ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ಗೆ ಬಿರುಸಿನಿಂದ ಮತದಾನ ಸಾಗ್ತಾ ಇದೆ. ಸಂಡೂರು ಕ್ಷೇತ್ರದಲ್ಲಿ ಶೇಕಡ ನಲವತ್ತೊಂಬತ್ತರಷ್ಟು ಮತದಾನ, ಚನ್ನಪಟ್ಟಣದಲ್ಲಿ ಶೇಕಡ ಐವತ್ನಾಲ್ಕರಷ್ಟು ವೋಟಿಂಗ್ ಆಗಿದೆ. ಸಂಡೂರು ಕ್ಷೇತ್ರದಲ್ಲಿ ಐವತ್ತೆಂಟರಷ್ಟು ಮತದಾನ ಆಗಿದೆ, ಶೇಕಡ ಐವತ್ತ ಎಂಟು ಪರ್ಸೆಂಟ್ ಮತದಾನ ಆಗಿದೆ. ಚನ್ನಪಟ್ಟಣದಲ್ಲಿ ಶೇಕಡ ಅರವತ್ತೇಳು, ಹಾಗೆಯೇ ಶಿಗ್ಗಾವಿಯಲ್ಲಿ ಶೇಕಡ ಐವತ್ತೊಂಬತ್ತರಷ್ಟು ಮತದಾನ ಆಗಿದೆ ಎನ್ನುವಂಥ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ. ಇನ್ನು ಸ್ವಲ್ಪ ಸಮಯ ಮಾತ್ರ ಬಾಕಿ ಇರೋದು, ಇನ್ನೂ ಯಾರು ವೋಟ್ ಮಾಡಿಲ್ಲ. ಆದಷ್ಟು ಬೇಗ ಮತಗಟ್ಟೆಗೆ ಹೋಗಿ ತಮ್ಮ ಹಕ್ಕನ್ನ ಚಲಾಯಿಸಬೇಕು. ಯಾಕಂತ ಹೇಳಿದ್ರೆ ಮತದಾನ ಪ್ರತಿಯೋರ್ವನ ಹಕ್ಕು, ಚುನಾಯಿಸೋದು, ಓರ್ವ ಉತ್ತಮ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡುವಂಥ ಗುರುತರವಾದಂಥ ಜವಾಬ್ದಾರಿ ಮತದಾರರ ಮೇಲಿರುತ್ತೆ. ಹೀಗಾಗಿ ಯಾರೂ ಇದುವರೆಗೂ ವೋಟ್ ಮಾಡಿಲ್ಲ, ಹೋಗಿ ಇನ್ನೇನು ಕೆಲವೇ ಸಮಯ ಇದೆ, ಆದಷ್ಟು ಬೇಗ ಹೋಗಿ ವೋಟ್ ಮಾಡಿ ಬರಬೇಕು. ಗಮನಿಸ್ತಾ ಇದ್ದೀರಾ, ಚನ್ನಪಟ್ಟಣದಲ್ಲಿ ಶೇಕಡ ಅರವತ್ತೇಳರಷ್ಟು ವೋಟಿಂಗ್ ಆಗಿದೆ. ಇತ್ತ ಶಿಗ್ಗಾವಿಯಲ್ಲಿ ಐವತ್ತ ಒಂಬತ್ತರಷ್ಟು ವೋಟಿಂಗ್ ಆಗಿದೆ ಎನ್ನುವಂಥ ಮಾಹಿತಿ. ಈ ಮೂರು ಕ್ಷೇತ್ರಗಳಲ್ಲಿ ಕಮ್ಮಿ ಅಂತ ಹೇಳಿದ್ರೆ ಸಂಡೂರು. ಸದ್ಯ ಸಂಡೂರಿನಲ್ಲೂ ಕೂಡ ಕಡಿಮೆ ಪ್ರಮಾಣದ ವೋಟಿಂಗ್ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದ್ ಕಡೆಯಲ್ಲಿ ಇನ್ನೂ ಕೂಡ ಸಮಯ ಬಾಕಿ ಇದೆ. ನಾನಾಗ್ಲೂ ಕೂಡ ಹೇಳ್ತಾ ಇದ್ದೆ, ಪ್ರಜಾಪ್ರಭುತ್ವದಲ್ಲಿ ಅಥವಾ ಸಾಂವಿಧಾನಿಕ ಹಕ್ಕು ಮತದಾನ ಅನ್ನುವಂಥದ್ದು. ವಿಶೇಷ ಚೇತನರು, ವಯಸ್ ಹಾಗೆಯೇ ವೃದ್ಧರು, ಅಪಘಾತಕ್ಕೀಡಾದವರು, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರೋರು, ಮಗು ಹೆತ್ತು ಇಪ್ಪತ್ತು ದಿವಸ ಆದವರು ಎಲ್ಲರೂ ಕೂಡ ಬಂದು ಮತಗಟ್ಟೆಗೆ ಬಂದು ಮತವನ್ನು ಹಾಕಿದ್ದಾರೆ. ಇದು ಚುನಾವಣಾ ಹಬ್ಬ, ಪ್ರಜಾಪ್ರಭುತ್ವದ ಹಬ್ಬ ಅಂತೇಳಿದ್ರೆ ಆಸಕ್ತಿ ಎಲ್ಲರಲ್ಲೂ ಕೂಡ ಇರಬೇಕು. ಯಾವುದೋ ಒಂದು ಕಾರಣ ಕೊಟ್ಟು ಮತದಾನದಿಂದ ಯಾರು ಕೂಡ ತಪ್ಪಿಸ್ಕೊಳ್ಬೇಡಿ. ಓರ್ವ ಜನಪ್ರತಿನಿಧಿಯನ್ನ ಆಯ್ಕೆ ಮಾಡುವಂಥ ಗುರುತರ ಜವಾಬ್ದಾರಿ ಇದು. ಒಂದೇ ಒಂದು ಮತ ಓರ್ವ ಅಭ್ಯರ್ಥಿಯನ್ನ ಅಭ್ಯರ್ಥಿಯ ಭವಿಷ್ಯವನ್ನು ನಿರ್ವರ್ ನಿರ್ಧರಿಸಬಹುದು. ಒಟ್ಟಿನಲ್ಲಿ ಗಮನಿಸ್ತಾ ಇರ್ಬೋದು, ವೋಟಿಂಗ್ಗೆ ವಿಶೇಷ ಚೇತನರು ಬಂದಿದ್ರು. ಹಾಗೆಯೇ ನಾನಾಗಲೇ ಹೇಳ್ತಾ ಇದ್ದೆ, ವೃದ್ಧರು ಕೂಡ ಇವತ್ತು ಮತ ಹಾಕೋಕೆ ಬಂದಿದ್ರು. ಅವರಲ್ಲೂ ಉತ್ಸಾಹ ಇತ್ತು, ಅವ್ರಿಗೆ ಗೊತ್ತಿದೆ ಮತದಾನದ ಮಹತ್ವ ಏನು ಅಂತೇಳಿ. ಯುವ ಜನರಿಗೂ ಕೂಡ ಗೊತ್ತಾಗಬೇಕಿದೆ. ಯುವ ಜನರಿಗೂ ಕೂಡ ನಾವು ವೋಟ್ ಹಾಕಿದ್ರೆ ಏನಾಗುತ್ತೆ ಅದು ಕೂಡ ಗೊತ್ತಾಗಬೇಕು. ಗಮನಿಸ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಹಿರಿಯ ವ್ಯಕ್ತಿಗಳು, ಹಿರಿ ಜೀವಗಳು ಬಂದು ಹಕ್ಕನ್ನ ಚಲಾಯಿಸಿರುವಂಥ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಾ. ವೀಲ್ ಚೇರ್ನಲ್ಲಿ ಹಿರಿ ಜೀವಗಳು ಮತಗಟ್ಟೆಗೆ ಬಂದು ಹಕ್ಕನ್ನ ಚಲಾಯಿಸಿದ್ದಾರೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಜನಾರ್ದನ್, ಗಮನಿಸ್ತಾ ಇದ್ವಿ ಒಂದ್ ಕಡೆಯಲ್ಲಿ ಮೂರು ಕ್ಷೇತ್ರಗಳ ಬೈ ಎಲೆಕ್ಷನ್ ವಿಚಾರವಾಗಿ, ಈ ಮೂರು ಕ್ಷೇತ್ರಗಳಲ್ಲಿ ಈಗಾಗಲೇ ಶೇಕಡವಾರು ಮತದಾನ ಎಷ್ಟಾಗಿದೆ, ಜನರ ಉತ್ಸಾಹ ಹೇಗಿದೆ?
ಸಂಪತ್, ಜನರ ಉತ್ಸಾಹ ಸ್ವಲ್ಪ ಬೆಳಿಗ್ಗೆ ಕಂಪೇರ್ ಮಾಡಿದರೆ ಈಗ ತುಂಬ ಚೆನ್ನಾಗೇ ಇದೆ. ಯಾಕಂದರೆ ಬೆಳಿಗ್ಗೆ ಆರಂಭದಲ್ಲಿ ನೋಡಿದಾಗ ಮೊದಲ ಎರಡು ಗಂಟೆಗಳಲ್ಲಿ ಒಂದು ಹತ್ತು ಪರ್ಸೆಂಟು ಹನ್ನೊಂದು ಪರ್ಸೆಂಟು ಅನ್ನೋ ರೀತಿಯಲ್ಲಿ ಇತ್ತು. ಅದು ನಂತರದಲ್ಲಿ ನೋಡ್ತಾ ಬಂದಾಗ ಏರಿಕೆ ಆಗ್ತಾ ಬಂದಿದೆ. ಈಗ ಸರಾಸರಿ ಒಂದು ಐವತ್ತು ಪರ್ಸೆಂಟನ್ನು ದಾಟಿದೆ. ಮೂರು ವಿಧಾನಸಭಾ ಕ್ಷೇತ್ರದಲ್ಲೂ ಸಹಿತ ಬೈ ಎಲೆಕ್ಷನಲ್ಲಿ ಜನ ಉತ್ಸಾಹದಿಂದ ಬಂದು ಮತದಾನ ಮಾಡ್ತಾ ಇದ್ದಾರೆ. ತೊಂಬತ್ತು ತೊಂಬತ್ತೈದು ವರ್ಷ ವಯಸ್ಸಾದಂಥವರು ಸಹಿತ ವೀಲ್ ಚೇರ್ನಲ್ಲಿ ಸಹಿತ ಬಂದು ಮತದಾನವನ್ನು ಮಾಡ್ತಾ ಇದ್ದಾರೆ. ಅಂದರೆ ಅದು ನಿಜಕ್ಕೂ ಕೂಡ ಮೆಚ್ಚುವಂತಹ ಕೆಲಸ. ಮೂರು ಕ್ಷೇತ್ರದಲ್ಲೂ ಬರದಿಂದ ಚುನಾವಣೆ ನಡೆದಿದೆ ನಡೀತಾ ಇದೆ. ಇನ್ನೊಂದು ಗಂಟೆಗಳಲ್ಲಿ ಚುನಾವಣೆ ಮತದಾನ ಪ್ರಕ್ರಿಯೆ ಕೂಡ ಮುಗ್ದೇ ಹೋಗುತ್ತೆ. ಈಗ ಸಮಯ ನಾಲ್ಕು ಕಾಲಾಗಿದೆ. ಒಂದೊಂದೂವರೆ ಗಂಟೆ ಎರಡು ಗಂಟೆ ಅಂತ ಹೇಳ್ಬೋದು. ಅಷ್ಟೇ ಅಷ್ಟರಲ್ಲಿ ಎಲ್ಲರೂ ಕೂಡ ಬಂದು ಮತದಾನವನ್ನು ಮಾಡಬೇಕು. ಎಷ್ಟೇ ದೂರದಲ್ಲಿ ಬೇರೆ ಬೇರೆ ಏನೇ ಕೆಲಸದಲ್ಲಿ ಇದ್ರೂ ಸಹಿತ ತಮ್ಮ ಹಕ್ಕನ್ನು ಚಲಾಯಿಸಬೇಕಾದಂತಹ ಜವಾಬ್ದಾರಿ ಅವರ ಮೇಲಿದೆ. ಇನ್ನು ಅಭ್ಯರ್ಥಿಗಳೆಲ್ಲರೂ ಸಹಿತ ಸಂಪತ್ತು ಹೋಗಿ ಈಗಾಗಲೇ ಮತಗಟ್ಟೆಗಳನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಎಲ್ಲ ಕಡೆಯಲ್ಲೂ ಸಹಿತ ಸುಗಮವಾಗಿ ಮತದಾನ ನಡೀತಾ ಇದೆ. ಒಂದು ಸಮಾಧಾನಕರ ಸಂಗತಿ ಅಂತಂದರೆ ಎಲ್ಲಿಯೂ ಕೂಡ ಅಹಿತಕರ ಘಟನೆ ಅನ್ನುವಂಥದ್ದು ನಡೀತಾ ನಡೆದಿಲ್ಲ. ಎಲ್ಲ ಕಡೆಯಲ್ಲೂ ಸಹಿತ ಬಿಗಿ ಭದ್ರತೆ ಇದೆ, ಪೊಲೀಸ್ ಬಿಗಿ ಭದ್ರತೆ ಇದೆ. ಜನರು ಕೂಡ ಶಾಂತ ರೀತಿಯಿಂದ ಬಂದು ಮತದಾನವನ್ನು ಮಾಡ್ತಾ ಇದ್ದಾರೆ, ಆ ಪ್ರಕ್ರಿಯೆಯಲ್ಲಿ ತೊಡ್ಕೊಡ್ತಾ ಇದ್ದಾರೆ. ನಾವು ಕರ್ನಾಟಕಕ್ಕಷ್ಟೇ ಸೀಮಿತವಾಗಿ ನೋಡೋದಾದರೆ ಮೂರು ಕ್ಷೇತ್ರದಲ್ಲೂ ಶಾಂತಿಯುತವಾಗಿ ನಡೀತಾ ಇದೆ. ಇನ್ನು ಇದು ಬಿಟ್ಟು ದೇಶದಲ್ಲಿ ಬೇರೆ ಬೇರೆ ಕಡೆಯಲ್ಲಿ ಚುನಾವಣೆ ನಡೀತಾ ಇದೆ. ಮೂವತ್ತೊಂದು ವಿಧಾನಸಭಾ ಕ್ಷೇತ್ರ ಬೈ ಎಲೆಕ್ಷನ್ ನಡೀತಾ ಇದೆ. ರಾಜ್ಯದ ಮೂರು ಹೊರತುಪಡಿಸಿ ಉಳಿದ ಕಡೆಯಲ್ಲೂ ಇಪ್ಪತ್ತೊಂಬತ್ತು ಕಡೆಯಲ್ಲಿ ನಡೀತಾ ಇದೆ. ಲೋಕಸಭಾ ಕ್ಷೇತ್ರಕ್ಕೆ ವಯನಾಡಲ್ಲೂ ನಡೀತಾ, ಅಲ್ಲೂ ಕೂಡ ಭಾಳ ಉತ್ತಮವಾದಂಥ ಮತದಾನ, ಅಂದರೆ ಐವತ್ತೊಂಬತ್ತರಷ್ಟು ಮತದಾನ ಈಗಾಗಲೇ ಆಗಿದೆ. ಮೂರು ಗಂಟೆ ಅಷ್ಟೊತ್ತಿಗೆ ಐವತ್ತೊಂಬತ್ತರಷ್ಟು ಮತದಾನ ಆಗಿದೆ. ಬಹುಶಃ ನೋಡಿದರೆ ಎಲ್ಲೆಲ್ಲಿ ಬೈ ಎಲೆಕ್ಷನ್ ನಡೀತಾ ಇದೆ, ಉಪಚುನಾವಣೆ ನಡೀತಾ ಇದೆ ಸಂಪತ್, ಅಲ್ಲಿ ಎಲ್ಲ ಕಡೆಯಲ್ಲೂ ಸಹಿತ ಕನಿಷ್ಠ ಅರವತ್ತೈದರಿಂದ ಎಪ್ಪತ್ತು ಪರ್ಸೆಂಟಿಗೆ ಮೋಸ ಅಲ್ಲ ಅನ್ನೋ ರೀತಿಯಲ್ಲಿ ಮತದಾನ ಪ್ರಕ್ರಿಯೆ ನಡೆದಿದೆ. ಸಂಜೆ ಆರು ಗಂಟೆ ಅಷ್ಟೊತ್ತಿಗೆ ಬಹುಶಃ ಎಲ್ಲರೂ ಕೂಡ ಬಂದು ಮತದಾನ ಮಾಡಿದ್ರೆ ಅಂದರೆ ಆರು ಅರವತ್ತೈದು ಎಪ್ಪತ್ತರ ದಾಟಲಿಕ್ಕೆ ಇನ್ನು ಕಷ್ಟ ಆಗಲಿಕ್ಕಿಲ್ಲ ಅಂತಂದು ಸನ್ನಿವೇಶ ಸದ್ಯಕ್ಕೆ ಕಾಣ್ತಾ ಇದೆ. ಭಾಳ ಕುತೂಹಲ ಇದೆ. ಮೂರು ಕ್ಷೇತ್ರದಲ್ಲೂ ಸಹಿತ ನೇರ ಹಣಾಹಣಿ ಇದೆ. ಸಾಮಾನ್ಯವಾಗಿ ತ್ರಿಕೋನ ಸ್ಪರ್ಧೆ ಆಗತ್ತೆ ಅಥವಾ ಪಕ್ಷೇತರ ಯಾವುದೋ ಒಂದು ಅಭ್ಯರ್ಥಿ ಬಂಡಾಯವಾಗಿ ನಿಂತಿರ್ತಾರೆ, ಅದೆಲ್ಲ ತೊಡಕಿರುತ್ತೆ. ಅದೆಲ್ಲದನ್ನು ಹೊರತುಪಡಿಸಿ ನೇರ ನೇರ ಹಣಾಹಣಿಗೆ ಮೂರು ವಿಧಾನಸಭಾ ಕ್ಷೇತ್ರ ಇಲ್ಲಿ ಸಾಕ್ಷಿ ಆಗ್ತಾ ಇದೆ, ವೇದಿಕೆ ಆಗ್ತಾ ಇದೆ. ಸಂಡೂರಿನಲ್ಲೂ ಸಹಿತ ಒಂದು ಬಂಡಾಯ ಅಭ್ಯರ್ಥಿ ಕಣಕ್ಕಿಳಿಯುವಂಥ ಆತಂಕ ಎರಡು ಪಕ್ಷಕ್ಕೂ, ಕಾಂಗ್ರೆಸ್ ಮತ್ತು ಬಿ ಜೆ ಪಿಗಿತ್ತು. ಈವನ್ ಶಿಗ್ಗಾವಿಯಲ್ಲೂ ಸಹಿತ ಏನಾದರೂ ಒಳ ಇಟ್ಕೊಡ್ತಾರಾ, ಬಂಡಾಯ ಸ್ಪರ್ಧೆ ಮಾಡಿಬಿಡ್ತಾರ ಅನ್ನೋಂಥ ಆತಂಕ ಕಾಂಗ್ರೆಸ್ಸಿಗಿತ್ತು. ಬಿ ಜೆ ಪಿಯಲ್ಲಿ ಒಮ್ಮತ ಅಭ್ಯರ್ಥಿಯನ್ನು ಇಳಿಸ್ಕೊಂಡಿದೆ, ಒಳಗೆ ಇಟ್ಟು ಯಾರು ಕೊಡ್ತಾರೋ ಗೊತ್ತಿಲ್ಲ, ಆದರೆ ಸದ್ಯಕ್ಕಂತೂ ಒಮ್ಮತದ ಅಭ್ಯರ್ಥಿಯಾಗಿ ಕಾಣ್ತಾ ಇದ್ದಾರೆ. ಚನ್ನಪಟ್ಟಣಕ್ಕೆ ನೋಡ್ತಾ ಬಂದರೆ, ಯಾಕಂದರೆ ನಾವು ಮೂರು ಕ್ಷೇತ್ರದಲ್ಲಿ ಶಿಗ್ಗಾವಿ ಮತ್ತು ಸಂಡೂರಿನ ಬಗ್ಗೆ ಒಂದೊಂದು ನಿಮಿಷ ಮಾತಾಡಿದ್ರೆ, ಚನ್ನಪಟ್ಟಣದ ವಿಚಾರದ ಬಗ್ಗೆ ಮಾತಾಡ್ತಾ ಹೋದರೆ ಅದು ಹತ್ತು ನಿಮಿಷ ಆದರೂ ಮುಗಿಯಲ್ಲ, ಅಷ್ಟು ಕುತೂಹಲ ಇರುವಂತಹ ಕ್ಷೇತ್ರ. ಅಲ್ಲಿ ಈ ಈ ಬಾರಿ ತ್ರಿಕೋನ ಸ್ಪರ್ಧೆ ಆಗ್ಬಿಡುತ್ತೇನೋ ಅನ್ನುವಂಥ ಒಂದು ಆತಂಕ ಕೂಡ ಒಂದು ಕಡೆಯಲ್ಲಿ ಕಾಣ್ತಾ ಇತ್ತು. ಕಾರಣ ಏನಂತಂದರೆ C P Yogeshwar B J P ಅಥವಾ ಜೆ ಡಿ ಎಸ್ ಚಿಹ್ನೆ ಅಡಿಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಒಪ್ಪದಿರುವಂಥ ಹಿನ್ನೆಲೆಯಲ್ಲಿ ಪಕ್ಷೇತರವಾಗಿ ನಿಲ್ಲಬಹುದು. ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷವಾಗಿ ಅನಿವಾರ್ಯವಾಗಿ ಅಭ್ಯರ್ಥಿಯನ್ನು ಕಣಕ್ಕಿಳಿಸುತ್ತೆ. ಜೆ ಎನ್ ಡಿ ಎ ಅಭ್ಯರ್ಥಿಯಾಗಿ ಒಬ್ಬರು ಕಣಕ್ಕಿಳಿತಾರೆ. ಹೀಗಾಗಿ ತ್ರಿಕೋನ ಸ್ಪರ್ಧೆ ಆಗುತ್ತೆ ಅನ್ನುವಂಥ ಒಂದು ನಿರೀಕ್ಷೆ ಇತ್ತು. ಆದರೆ ಅದೆಲ್ಲದಕ್ಕೆ ಹೊರತುಪಡಿಸಿ ಮೀರಿ ಈಗ ಸಿ ಪಿ ಯೋಗೇಶ್ವರ್ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ, ನಿಖಿಲ್ ಎನ್ ಡಿ ಎ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ. ಇಬ್ಬರ ನಡುವೆ ನೇರ ಹಣಾಹಣಿ ಇದೆ. ಎಲ್ಲಿಯೂ ಕೂಡ ಮೂರನೇ ಅಭ್ಯರ್ಥಿ ಪೈಪೋಟಿ ಕೊಡ್ಬೋದು, ಮತಗಳನ್ನು ವಿಭಜಿಸಬಹುದು ಅನ್ನುವಂಥ ಲೆಕ್ಕಾಚಾರ ಸದ್ಯಕ್ಕಂತೂ ಎಲ್ಲೂ ಕಾಣ್ತಾ ಇಲ್ಲ. ಕಣದಲ್ಲಿದ್ದಾರೆ ಬೇರೆ ಬೇರೆ ಅಭ್ಯರ್ಥಿಗಳಿದ್ದಾರೆ, ಪಕ್ಷೇತರ ಅಭ್ಯರ್ಥಿಗಳು, ಆದರೆ ಅಷ್ಟೊಂದು ಪ್ರಭಾವವನ್ನು ತೋರಿಸ್ತಾ ಇಲ್ಲ, ಅವರ ಹೆಸರಾಗಿಲ್ಲ, ಎಲ್ಲೂ ಕೂಡ ಮತವನ್ನು ಕಸಿಬಹುದು ಅನ್ನುವಂಥ ಒಂದು ಸನ್ನಿವೇಶ ಎಲ್ಲೂ ಕಾಣ್ತಾ ಇಲ್ಲ. ಹೀಗಾಗಿ ನೇರ ಹಣಾಹಣಿಯಲ್ಲಿ ಯಾರು ಗೆಲ್ತಾರೆ ಅನ್ನುವಂಥ ಒಂದು ಕುತೂಹಲ ಇದ್ದೇ ಇದೆ ಇಬ್ಬರಿಗೂ ಸಹಿತ. ಚನ್ನಪಟ್ಟಣದಲ್ಲಿ ಸಿ ಪಿ ಯೋಗೇಶ್ವರ್ ಮತ್ತು ನಿಖಿಲ್ ಕುಮಾರಸ್ವಾಮಿ ಇಬ್ಬರಿಗೂ ಮೂರನೇ ಬಾರಿ ಅಗ್ನಿ ಪರೀಕ್ಷೆ ಇದು, ಅಕ್ಷರಶಃ ಅಗ್ನಿ ಪರೀಕ್ಷೆ. ಕಾರಣ ಏನಂತಂದರೆ ಇಬ್ಬರು ಎರಡು ಬಾರಿ ಚುನಾವಣೆಯಲ್ಲಿ ಈಗಾಗಲೇ ಸತತವಾಗಿ ಸೋತಿದ್ದಾರೆ. ಮೂರನೇ ಬಾರಿ ಚುನಾವಣೆಯಲ್ಲಿ ಯಾರಿಗೆ ಗೆಲುವು ದಕ್ಕತ್ತೆ, ರಾಜಕೀಯವಾಗಿ ಒಂದು ಹೆಜ್ಜೆ ಮುಂದಿಡುವಂಥ ಅವಕಾಶ ಯಾರಿಗೆ ಸಿಗತ್ತೆ, ವಿಧಾನಸಭೆಗೆ ಯಾರು ಪ್ರವೇಶ ಮಾಡ್ತಾರೆ ಅನ್ನೋಂಥ ಕುತೂಹಲ ಇಲ್ಲಿ ಕಾಣ್ತಾ ಇದೆ. ಅಲ್ಲದೆ ರಾಜಕೀಯ ಪಕ್ಷದ ನಾಯಕರುಗಳಿಗೂ ಸಹಿತ ಇದು ಪ್ರತಿಷ್ಠೆಯ ಕಣ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಬಿ ಜೆ ಪಿಯ ರಾಜ್ಯಾಧ್ಯಕ್ಷರು, ಜೆ ಡಿ ಎಸ್ ದೇವೇಗೌಡರು, ಕುಮಾರಸ್ವಾಮಿ, ಹೀಗೆ ಎಲ್ರಿಗೂ ಸಹಿತ ಒಂದು ರೀತಿಯ ಪ್ರತಿಷ್ಠೆಯ ಕಣ, ಗೆಲ್ಲಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ. ಯಾರು ಸೋಲ್ತಾರೋ ಅವರು ರಾಜಕೀಯವಾಗಿ ಹತ್ತು ಹೆಜ್ಜೆ ಹಿಂದೆ ಹೋದಂತಹ ಪರಿಸ್ಥಿತಿ ಒಮ್ಮೆ ಸೃಷ್ಟಿಯಾಗುತ್ತೆ. ಆಮೇಲೆ ಅವರು ಚೇತರಿಸ್ಕೋಬೋದು, ಆದರೆ ಅಂತಹ ಒಂದು ವಾತಾವರಣ ಸೃಷ್ಟಿಯಾಗುವಂಥ ಒಂದು ಲಕ್ಷಣ ಇಲ್ಲಿ ಕಾಣಿಸ್ತಾ ಇದೆ. ಚುನಾ ಚುನಾವಣೆ ನಾವು ನೋಡ್ತಾ ಇದ್ದೀವಿ ದೃಶ್ಯದಲ್ಲಿ, ಎಷ್ಟು ವಯಸ್ಸಾದವರು ಅಂತಾರೆ ಎಲ್ಲರೂ ಕೂಡ ಬಂದು ಮತದಾನವನ್ನು ಮಾಡ್ತಾ ಇದ್ದಾರೆ, ಸರತಿ ಸಾಲಿನಲ್ಲಿ ನಿಂತು ಮತದಾನವನ್ನು ಮಾಡ್ತಾ ಇದ್ದಾರೆ. ಎಲ್ಲಿಯೂ ಕೂಡ ಮತಗಟ್ಟೆಯಲ್ಲಿ ಹೋಗಿ ನಿರಾಸೆ ಆಯಿತು, ತಮಗೆ ಮತದಾನಕ್ಕೆ ಅವಕಾಶ ಸಿಕ್ಕಿಲ್ಲ ಅನ್ನೋಂಥ ವಿಚಾರ ಸದ್ಯಕ್ಕಂತೂ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ವರದಿ ಆಗಿಲ್ಲ. ಉಳಿದ ಕಡೆ ಎಲ್ಲ ಎಲ್ಲ ಶಾಂತಿಯುತವಾಗಿ ಮತದಾನ ನಡೀತಾ ಇದೆ. ಇನ್ನೊಂದು ಎರಡು ಗಂಟೆಗಳಲ್ಲಿ ಎಷ್ಟು ಮಟ್ಟಿಗೆ ವೋಟಿಂಗ್ ಆಗುತ್ತೆ ಅನ್ನೋದು ನೋಡಬೇಕು. ಚನ್ನಪಟ್ಟಣ ನನ್ನ ನಿರೀಕ್ಷೆ ಕಳೆದ ಬಾರಿ ಎಂಬತ್ತೈದು ಪರ್ಸೆಂಟ್ ಆಗಿತ್ತು, ಇದು ಅದಕ್ಕಿಂತನೂ ಒಂದು ಪರ್ಸೆಂಟ್ ಜಾಸ್ತಿ ಆಗಬಹುದು ಅನ್ನೋಂಥ ಒಂದು ನಿರೀಕ್ಷೆ ಸದ್ಯಕ್ಕೆ ಕಾಣ್ತಾ ಇದೆ. ಮತದಾರರು ಸದ್ಯಕ್ಕೆ ಇದುವರೆಗೆ ಮಾಡಿರುವಂಥ ಮತದಾನದ ಸರಾಸರಿಯನ್ನು ನೋಡಿದಾಗ. ಸಂಪತ್.
Thank you Janardhan ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.